ಸಾಕಕ್ಕ ಸುಮ್ಮ ಕುಂತ್ಬಿಟ್ಟೆ, ಏನು ಏನು ಕೆಲಸ ಇಲ್ವೋ ಇವತ್ತು?
ಅದು ನೆನ್ನೆಯಿಂದ ಬಂದು ತಲೆಯಲ್ಲಿ ಏನೋ ಕೊರಿತಾದ ರಂಗಣ್ಣ.
ನಿನ್ನ ತಲೆಯಾಗೆ ನಿನ್ನ ತಲೆಯಾಗಂತ ಎಂತಪ್ಪ ಕುರಿತಾ ಇರೋದು?
ಹ್ಞೂ. ಈ ಜೀ ಕನ್ನಡ ಐತೆ ನೋಡು, ಟಿವಿನಲ್ಲಿ.
ಓ, ಟಿವಿನಾಗೆ ನೀ ಮಾತಾಡ್ತಾ ಇರೋದು? ಅಯ್ಯೋ ಸಾಕಕ್ಕ ಸಾಕಕ್ಕ, ಹೇಳ್ತೀನಿ ಕೇಳು.
ಟಿವಿನಾಗೆ ಜೀ ಕನ್ನಡ ಅಂತ ಬರ್ತದೆ. ಹ್ಞೂ.
ಟಿವಿನಾಗೆ ಮನೆ ಮುರಿಯೋ ಅಂತ ವಿಚಾರಗಳೇ ಬರೋದು. ಅದನ್ನ ಯಾಕೆ ನೋಡ್ಕೊಂಡು ತಲೆ ಕೆಡ್ಸ್ಕತಿಯೇ? ಅದನ್ನೆಲ್ಲ ನೋಡ್ಬಿಡ್ಬೇಕು, ಬಿಟ್ಬಿಡ್ಬೇಕು.
ಅದಲ್ಲ ಕಣಪ್ಪ, ನಾನು ಹೇಳೋ ಸ್ವಲ್ಪ ಒಸಿ ಕೇಳು.
ಮತ್ತಿನ್ನೇನಾ? ಹಾಂ, ಹೇಳು ಹೇಳು ಹೇಳು.
ಅದರಲ್ಲಿ ಒಂದು ಸೀರಿಯಲ್ ಐತೆ,
ಅದ್ಯಾವದ ಸೀರಿಯಲು?
ಅದು ಭಗವಂತಂದು ಒಂದು ಸೀರಿಯಲ್ ಬರ್ತದೆ.
ಭಗವಂತಂದ?
ಹ್ಞೂ.
ಅದ್ಯಾವುದು ಭಗವಂತನ ಸೀರಿಯಲು?
ಭೂಮಿಗೆ ಬಂದ ಭಗವಂತ ಅಂತ.
ಓ,
ದೇವ ನೀನು ಎಂದಿಗೋ ಜೀವಂತ, ಬಡ ಭಕ್ತ ತಾನು ಎಂದಿಗೋ ನಿನ್ನ ಸ್ವಂತ. ಸೃಷ್ಟಿನಿ ನಿನದಂತೆ, ದೃಷ್ಟಿನು ನೀನಂತೆ, ಜನುಮಾನೆ ಒಗಟಂತೆ, ಬಿಡಿಸೋನು ನೀನಂತೆ. ಬದುಕಿನರ್ಥ ಹೇಳಲಂತ ಕೈಯ ಹಿಡಿಯೋ ಸ್ನೇಹಿತ, ಧೀಮಂತ ದಯವಂತ. ಬಾಳೆಂದರೇನಂತ ತೋರಿಸೋಕೆ ಅಂತ ಭೂಮಿಗೆ ಬಂದ ಭಗವಂತ.
ಆ ಸೀರಿಯಲ್ ಹೇಳ್ತಾ ಇದೀಯ ನೀನು?
ಮತ್ತೆ ನೀನು ನೋಡಿದ್ಯಾ?
ಭಾರಿ ವೈನಾಗದೆ ಬಿಡು, ಭಾರಿ ವೈನಾಗದೆ. ನಾನು ನೋಡ್ತಾ ಇರ್ತೀನಿ ಸಾಕಕ್ಕ, ಬಿಟ್ಟಾರೆ
ದಿನ ನೋಡಿಯಾ?
ದಿನಾ ನೋಡೋಕ್ಕಾಗಿಲ್ಲ ಸಾಕಕ್ಕ. ಒಂದೊಂದ್ಸರಿ ಅಲ್ಲಿ ಇಲ್ಲಿ ಹೋಗಿರ್ತೀನಿ, ಬರ್ತೀನಿ.
ಹ್ಞೂ ಹ್ಞೂ
ಏನಾಗ್ಬಿಡ್ತದೆ ಅಂದರೆ, ಒಂದು ಕೆಲಸ, ಆ ಸೀರಿಯಲ್ ಯಾವಾಗ ಬೇಕಾದ್ರೂ ನೋಡ್ಬೋದು ಹಾಕ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಒಂದು ಊರಿಗೋ ಎಲ್ಲ ಹೋಗಿರ್ತೀನಿ ಅಂತ ಇಟ್ಕ, ಅದು ಹೊತ್ತು ನೋಡೋಕ್ಕಾಗಿಲ್ಲ.
ಹಾಂ ಹ್ಞೂ
ಆಮೇಲೆ ಮನೆಗೆ ಬಂದರೆ ಅದೇನೋ ನಮ್ಮ ಹಾಕ್ಕೊಡ್ತಾನೆ, ಅದೇನೋ ಚಾನಲ್ ಅಂತ ಹಾಕ್ಕೊಡ್ತಾನೆ, ಅದು ಹಾಕ್ಕೊಂಡ್ರೆ ಇನ್ನುದೆಲ್ಲ ನೋಡ್ಕೋಬೋದು.
ಹ್ಞೂ ಹ್ಞೂ. ನಮ್ಮನೆ ಟಿವಿಯಾಗ ಬರೋಕ್ಕೆ ಇಲ್ವಲ್ಲ ಹಂಗೆ?
ಏ ಬರ್ತದೆ ಸಾಕಕ್ಕ, ನೀನು ನೋಡಿಲ್ಲ ಅಷ್ಟೇ. ನೀನು ಊರ್ಲಿಲ್ಲದೆ ಇದ್ದಾಗ ಯಾವ್ಯಾವುದು ಬಿಟ್ಟೋಗಿರ್ತದಲ್ಲ ಆ ಧಾರಾವಾಹಿಗಳು, ಅದನ್ನು ಬಂದು ನೀನು ಆ ಚಾನಲ್ ತಕೊಂಡು ಹಾಕ್ಕೊಂಡು ನೋಡ್ಕೋಬೋದು.
ಹಾಂ. ಹ್ಞೂ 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 ಹ್ಞೂ.
ನಿಂಗೆ ಹೇಳ್ಕೊಡ್ತೀನಿ ಬಿಡು ನಾನು ಅದನ್ನ.
ಹಂಗೆ ಮಾಡಪ್ಪ ವಸಿ.
ಸರಿ, ಈಗ ನಿನಗೇನಾದ್ರಿಂದ ಯೋಚನೆ?
ಏನಿಲ್ಲ, ಅದ್ರಲ್ಲಿ ಒಂದು ಕತೆ ತೋರಿಸ್ತಾ ಕಣಪ್ಪ.
ಏನು ಕತೆ?
ಈ ಚಿಕ್ಕ ವಯಸ್ಸಿನಾಗೆ ಈ ಹೆಣ್ಮಕ್ಳಿಗೆ ಮದುವೆ ಮಾಡಬಾರ್ದು ಅನ್ನೋದೊಂದು ಕತೆ ಇಟ್ಕೊಂಡು ಹೇಳ್ದ.
ಹಾಂ, ಅಯ್ಯೋ ಬಿಡು
ಏನಂತೀಯ ಕತೆ ಅದು? ಚಿಕ್ಕ ಚಿಕ್ಕ ವಯಸ್ಸಾಗಿ ಮದುವೆ ಮಾಡಿಬಿಟ್ರೆ ಈ ಹೆಣ್ಮಕ್ಳಿಗೆ ಹೆಂಗೆ ಕತೆ, ಪಾಪ ಮುಂದಕ್ಕೆ ಅವ್ರ ಜೀವನ ಹೆಂಗೆ, ಅದೇ ಒಂದು ಯೋಚನೆ ಮಾಡ್ತಾ ಕೂತ್ಕೊಂಡಿದ್ದೆ.
ಸಾಕಕ್ಕ.
ಹ್ಞೂ
ನಮ್ಮ ಹಳ್ಳಿನಾಗ ಏನಾಗ್ಬಿಟ್ಟದೆ, ಬಡತನ, ದುಡ್ಡಿರಕ್ಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಹೆಣ್ಮಕ್ಳು ಎದೆ ಮಟ್ಟಕ್ಕೆ ಬಂದ್ಬಿಡ್ತವೆ ಬೇಗನೆ, ಮದುವೆ ಮಾಡಿ ಕೈ ತೊಳ್ಕೋಬೇಕು.
ಹ್ಞೂ ಹ್ಞೂ
ನಮ್ಮದೆಲ್ಲ ಏನು ಕತೆ, ಅಯ್ಯೋ ಹೆಣ್ಣು ಹುಟ್ಬಿಟ್ರೆ ಜವಾಬ್ದಾರಿ ಕಳ್ಕೊಂಬಿಡ್ಬೇಕು ಕಣಪ್ಪ, ಅದು ಒಂಥರ ಗಾಜಿದ್ದಂಗೆ ಬುದ್ರೆ ಒಡೆದೋಗ್ತಿದೆ, ಅದಕ್ಕೆ ಆದಷ್ಟು ಬೇಗ ಬೇರೆ ಒಂದು ಮದುವೆ ಮಾಡಿ ಕಳಿಸ್ಬಿಡವ ಅನ್ನೋದು ನಮ್ಮ ಜನಗಳ ಯೋಚನೆ.
ಹ್ಞೂ ಹ್ಞೂ ಹ್ಞೂ. ಅವು ವ್ಯವಸಿ ಓದಿ ಮಾಡಿ ಅವು ಕಾಲ ಮೇಲೆ ನಿಂತ್ಕೊಂಡು ಎಲ್ಲ ಮಾಡಕ್ಕಿಲ್ವೇ?
ಅಯ್ಯೋ ನೀ ಹೇಳೋದು ದಿಟ ಸಾಕಕ್ಕ. ಈಗ ನಿನ್ನ ಮದುವೆ ಎಷ್ಟು ವರ್ಷಕ್ಕಾಯಿತು ನಿಂಗಿನ್ನೂ ಅವಾಗ
ಹ್ಞೂ. ನಮ್ಮ ಕಾಲ ಬಿಡು ಮಗ, ಆವಾಗಿಂದೆ ಕತೆ ಬೇಡ.
ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಈಗೇನಾಗ್ಬಿಟ್ಟದೆ, ಅವನು ಹೇಳೋದು ದಿಟ, ಚಿಕ್ಕ ಚಿಕ್ಕ ವಯಸ್ಸಿಗೆ ಈಗ ಮದುವೆ ಮಾಡಬೇಕಾಗಿಲ್ಲ, ಅವು ಓದ್ಬೇಕಾಗಬೇಕು.
ಹ್ಞೂ ಹ್ಞೂ
ಯಾಕೆ ಅಂದರೆ ಈಗ ಒಂದು ಗಾಡಿ ಎಳೆಯೋಕ್ಕೆ ಎರಡು ಎತ್ತಬೇಕು, ಒಂದೇ ಎತ್ತು ಕಟ್ಟಿದ್ರೆ ಆಯ್ತದಾ?
ಹ್ಞೂ. ಮತ್ತೆ ಹಾಂ, ಸಂಸಾರ ತೂಗಕ್ಕೆ ಇಬ್ಬರು ದುಡಿಬೇಡ್ದೆ.
ಈಗ ತೂಗಕ್ಕೆ ಬೇಡವಾ? ಹಂಗಾಗಿ ಈಗ ನಮ್ಮಂಥ ಅವರು ಮನೆ ಅಂದೇನೋ ಅಂತಾರಲ್ಲ, ಬಡವರು, ಬಡವ್ರಿಗಿಂತ ಒಂಚೂರು ಮೇಲಿರೋರು, ಅವ್ರ ಸಂಸಾರ ನಡಿಬೇಕಾದ್ರೆ ಎರಡು ಎತ್ತು ದುಡಿಬೇಕು ಅಲ್ವಾ?
ಹ್ಞೂ ಹ್ಞೂ ಹ್ಞೂ. ಮತ್ತೆ
ಹಂಗಾಗಿ ಗಂಡ ಹೆಂಡತಿ ಇಬ್ಬರು ದುಡಿಬೇಕು ಅಂದರೆ ಇವಳು ಓದದೆ ಕೂತ್ಕೊಂಡು ಆಯ್ತದ?
ದಿಟ.
ಓದಿದ್ರೆ ತಾನೇ ಕೆಲಸ ಸಿಗೋದು.
ಹ್ಞೂ ಹ್ಞೂ.
ಅದು ತುಂಬ ಚೆನ್ನಾಗಿ ತೆಗೆದವನೆ. ಆ ಮೈಯ ಚೆನ್ನಾಗಿ ಓದ್ತಾ ಇರ್ತದೆ ಹೆಣ್ಮಗೆ. ಆ ಹುಡುಗ ನೋಡೋದು ಸ್ವಲ್ಪ ಆಟ ಆಡ್ಕೊಂಡವನು ಕೀಟ್ಲೆ ತಳ್ಳೆನ ಅವನು ಆ ಹುಡುಗ.
ಅಲ್ವಾ? ಹ್ಞೂ. ನೋ, ಅದಕ್ಕೆ ಭಾರಿ ಕೀಟ್ಲೆ ಕಣ.
ಆ ಹುಡುಗನ್ಗೆ ಓದ್ಸೋದಕ್ಕೆ ಕಾಸು ಖರ್ಚು ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ,
ಅದು ಯಾವುದೋ ಒಂದು ಇಂಗ್ಲೀಷ್ ಶಾಲೆಗೆ ಕರ್ಕೊಂಡು ಹೋಗ್ಬಿಟ್ಟು ಆಗ್ದಲೇ ವಾಪಸ್ ಬಂದ್ಬಿಟ್ರು ಕಣಪ್ಪ.
ಕರ್ಕೊಂಡು ಸೇರಿಸ್ತಾರೆ. ಈ ಹೆಣ್ಮಗ ಎಲ್ಲದರಲ್ಲೂ ಫಸ್ಟ್ ಬರ್ತಾ ಇರ್ತದೆ. ಈ ಹೆಣ್ಮಗನ ಸೇರ್ಸೋಕ್ಕೆ ಬಿಟ್ಟು ಮದುವೆ ಮಾಡಿಬಿಡ್ತೀನಿ ಅಂತ ಕುಂತ್ಕೊಂತಾನೆ.
ಹಾಂ
ಆದರೆ ಅಪ್ಪ ಆದವನು ಬಿಲ್ಕುಲ್ ಆಗಕ್ಕಿಲ್ಲ ಅಂತಂದ್ರು.
ಹಾಂ. ಹ್ಞೂ. ಆಗಕ್ಕಿಲ್ಲ ಅಂದ.
ಅದು ಚೆಂದಾಗದೇನು ಅಲ್ವಾ?
ಹ್ಞೂ. ಅದ್ಯಾವ ಬಂದು ಎಲ್ಲ ನೀತಿ ಪಾಠ ಹೇಳ್ಕೊಡ್ತಾನೆ ಎಲ್ಲದರಲ್ಲೂ.
ನೋಡು, ಹಂಗಂದ ತಕ್ಷಣವೇ ಅಯ್ಯೋ ಭಗವಂತ ನಾವು ಅಂತೀವಿ.
ಹ್ಞೂ.
ಅವ್ನು ನಮಗೂ ಹಂಗೆ ಎಲ್ಲ ಕಾಣಿಸ್ಕೊತಾನೆ.
ಅಲ್ವಾ?
ಆದ್ರೆ ಅವ್ನು ಏನು ಹೇಳ್ತಾನೆ ಅಂದರೆ, ನೋಡಪ್ಪ ನಾನು ಹಿಂಗೆ ನೀನು ಅನ್ಕೊಂಡಿರೋಂಗೆ ಎರಡು ಕೈ ನಾಲ್ಕು ಕೈ ಎಲ್ಲ ಇಟ್ಕೊಂಡು ಕಿರೀಟ ಇಟ್ಕೊಂಡು ಬರೋಕ್ಕಿಲ್ಲ, ಯಾರೋ ಒಬ್ಬ ಪುಣ್ಯಾತ್ಮ ಬರ್ತಾನೆ ನನ್ನ ರೂಪದಲ್ಲಿ, ನಿಮಗೆ ಹಿಂಗಲ್ಲಪ್ಪ ಹಿಂಗೆ ಅಂತ ಹೇಳ್ತಾನೆ, ಅದನ್ನು ನೀವು ಭಗವಂತ ಅನ್ಕೊಂಡು ಮುಂದಕ್ಕೆ ಹೋಗ್ಬೇಕು ಅಂತ ಹೇಳವನೆ.
ಹ್ಞೂ ಹ್ಞೂ ಹ್ಞೂ. ದಿಟಾನು.
ಅಜ್ಜಿ ಧಾರಾವಾಹಿಗೆ ಏನು ಮಾಡವ್ರೆ, ಭಗವಂತನೇ ಬಂದಂಗೆ ಪ್ಯಾಂಟು ಶರ್ಟ್ ಹಾಕೊಂಡು ಹಿಂಗೆ ಬಂದು ನಿಂತ್ಕೊಂಡಂಗೆ ತೋರ್ಸವ್ರೆ.
ಹ್ಞೂ ಹ್ಞೂ
ನಮ್ಮೆಲ್ರಿಗೂ ಭಗವಂತ ಬರ್ತಾನೆ ಮಾತಾಡಿದ ತಕ್ಷಣ, ಈ ಬೇರೆ ಯಾವುದೋ ರೂಪದಾಗ ಬರ್ತಾನೆ, ನಮಗೆ ಗೊತ್ತಾಯ್ಕಿಲ್ಲ ಅಂತ ಒಳ್ಳೆಯವರು ಹೇಳಿದ ಮಾತನ್ನ ನಾವು ಕೇಳ್ಕೋಬೇಕು, ಕೇಳ್ಕೊಂಡು ಮುನ್ನಡಿಬೇಕು.
ಹ್ಞೂ ಹ್ಞೂ ಹ್ಞೂ. ಟಿಟಾನ್. ಆ ವಯಸ್ಸಾದವ್ರದ್ದು ಅವ್ರನ್ನೆಲ್ಲ ತಗೊಂಡೋಗಿ ವೃದ್ಧಾಶ್ರಮ ಅಂತ ಬಿಡ್ತಾರಂತೆ.
ನಾನು ಹಾಂ ಅಯ್ಯೋ
ಪಾಪ ಅದು ಯಾವ ಚೆನ್ನಾಗಿ ಯಾವ ಪಾಟಿ ಚೆನ್ನಾಗಿತ್ತು ಅಂತೀಯ ಅದು.
ಬಿಡು ಸಾಕು.
ನಾನಂತೂ ಬಿಡ್ಲೇ ಇಲ್ಲ, ನೋಡ್ಕೊಂಡೇ ಇದ್ದೆ.
ಈಗ ಸಾಕಕ್ಕ ಏನಾಗ್ಬಿಡ್ತದೆ ಅಂದರೆ, ವಯಸ್ಸಾದವ್ರು ಮನೇಲಿ ಇರ್ತಾರಲ್ಲ, ಅವ್ರಿಗೆ ಮಕ್ಕಳು ಕಷ್ಟ ಸುಖ ನೋಡೋದು, ಆಮೇಲೆ ಅವರು ನಮಗೋಸ್ಕರ ಕಷ್ಟಪಡ್ತಾವ್ರಲ್ಲ ಅನ್ನೋದು ಇವೆಲ್ಲ ಹಚ್ಕೊಂಡ್ಬಿಡ್ತಾರೆ ತಲೆಗೆ.
ಹ್ಮ್ ಹ್ಮ್
ಅವರವರೇ ಏನೇನೋ ನಿರ್ಧಾರ ತಗೊಂಡ್ಬಿಡ್ತಾರೆ, ಅವರೇ ಹೋಗಿ ಸೇರ್ಕೊಂಡ್ಬಿಡ್ತಾರೆ, ಮಕ್ಕಳು ಕಳಿಸೇ ಇರೋಕ್ಕಿಲ್ಲ.
ಹ್ಮ್ ದಿಟ. ಪಾಪ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ಲು ಅಂತ ಸೊಸೆ ಅದರಲ್ಲಿ.
ಇದು ಇದು ಹಾಂ ಅಲ್ವಾ?
ಹ್ಞೂ ಅಲ್ವಾ?
ಅಂಥ ಸೊಸೆ ಸಿಗ್ತಾಳ ಸಾಕಕ್ಕ ಯಾರಿಗಾರು? ಎಂಥ ಚಿಂದಂಥ ಸೊಸೆ ಅದರಲ್ಲಿ.
ಹ್ಮ್
ಅದೇನು ಈ ಅಪ್ಪಂಗೆ ಅಂದರೆ, ಅಯ್ಯೋ ನಾನು ವಯಸ್ಸಾಯಿತು, ಅವರಿಬ್ರಿಗೂ ಹೊರೆ ಆಗಿದ್ದೀನಲ್ಲ, ಕಷ್ಟಪಡ್ತಾವ್ರೆ ಅಂತ.
ಹ್ಮ್
ಅಲ್ಲ, ನೀ ಕಷ್ಟಪಟ್ಟು ಸಾಕಿದ್ದಕ್ಕೆ ತಾನೇ ಇವತ್ತು ಮಗ ಸೊಸೆ ಬಂದಿರೋದು, ಮೊಮ್ಮಕ್ಕಳು ಬಂದಿರೋದು.
ಹ್ಮ್ ದಿಟ.
ಅದನ್ನು ಅರ್ಥ ಮಾಡ್ಕೊಂಡು ಅವನು ಬದುಕೊಂಡು ಹೋಗ್ಬೇಕು ತಾನೇ. ಹೋಗಿ ದಿಢೀರಂತ ವೃದ್ಧಾಶ್ರಮಕ್ಕೆ ಸೇರ್ಕೊಂಬಿಟ್ರೆ ಈ ಜೀವಿಗಳು ಏನು ಮಾಡ್ತವೆ, ಪರದಾಡ್ತಾ ಇರ್ತವೆ.
ಹ್ಮ್ ಹ್ಮ್
ಆ ರಾತ್ರಿಯಲ್ಲೆಲ್ಲ ನೋಡು ಹೆಂಗೆ ನಿಂತ್ಕೊಂಡಿದ್ರು ಹಿಂಗೆ ಹಿಡ್ಕೊಂಡು.
ಹ್ಮ್ ಪಾಪ.
ಅದು ವೈನಾಗಿತ್ತು, ಭಾರಿ ವೈನಾಗಿತ್ತು, ಕಡೆ ಕರ್ಕೊಂಬಂದರು. ನಾ ಹೇಳೋದು ಏನು ಅಂದರೆ, ವಯಸ್ಸಾದ್ಮೇಲೆ ಚಿಕ್ಕ ಚಿಕ್ಕ ವಯಸ್ಸಲ್ಲಿರೋಂಥ ಮಕ್ಕಳು, ಮೊಮ್ಮಕ್ಕಳು, ಮಗ ಇವ್ರು ಹೇಳ್ತಾರೆ, ಇವ್ರು ಹೇಳ್ದಂಗೆ ಕೇಳ್ಕೊಂಡು ಹೋಗ್ಬೇಕು ನಾವೇ, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಏನೋ ಒಂದು ಕಷ್ಟ ಸುಖ ಬರ್ತದೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು ಅಲ್ವಾ?
ಆಮೇಲೆ ಭಗವಂತ ಒಂದು ನೀತಿ ಪಾಠ ಹೇಳ್ದ ಗೊತ್ತೇ ನಿಂಗೆ?
ಏನದು?
ಮನ್ಸಾದವನು ಹೆಂಗಿರ್ಬೇಕು, ಅಕ್ಕಿ ಕಾಳಿದ್ದಂಗಿರ್ಬೇಕು ಅಂತ ಹೇಳ್ದ.
ಹಾಂ, ಓ, ಆ ವಿಚಾರ ಹೇಳ್ತಿದ್ದೀನಿ ನಾನು. ಅದು ಭಾರಿ ವೈನಾಗಿ ಹೇಳ್ದ ನೋಡು.
ಆ ಹ್ಮ್
ಅವನು ಹೇಳ್ತಾನೆ, ಆ ಹೆಸರು ಬೇಳೆ ಜೊತೆಗೆ ಅಕ್ಕಿ ಸೇರ್ಕೊಂಡ್ರೆ ಏನಾಯ್ತೈತೆ?
ಉಗ್ಗಿ ಆಯ್ತದೆ.
ಉಗ್ಗಿ ಆಯ್ತದೆ.
ಹ್ಮ್
ಅದೇ ಹೆಸರು ಬೇಳೆ ಉದ್ದಿನ ಬೇಳೆ ಜೊತೆಗೆ ಸೇರ್ಕೊಂಡ್ರೆ ಏನಾಯ್ತೈತೆ?
ದೋಸೆ ಇಡ್ಲಿ ಎಲ್ಲ ಆಯ್ತದೆ.
ಇಡ್ಲಿ ಆಯ್ತದೆ. ಅದೇ ಹೆಸರು ಬೇಳೆ ಕಡಲೆಬೇಳೆ ಜೊತೆಗೆ ಸೇರ್ಕೊಂಡ್ರೆ ಏನಾಯ್ತದೆ?
ಅಕ್ಕಿ ಪಾಯಸ ಆಯ್ತದೆ.
ಪಾಯ್ತಾಯ್ತದೆ.
ಹ್ಮ್ ಹ್ಮ್
ಅದೇ ಕಡಲೆಬೇಳೆ, ಅದೇ ಸಾರಿ ಅದೇ ಅಕ್ಕಿ ಹೋಗಿ ಈ ಅರಿಶಿನದ ಜೊತೆ ಸೇರ್ಕೊಂಡ್ರೆ ಏನಾಯ್ತದೆ?
ಹ್ಮ್ ಹ್ಮ್ ಅಕ್ಸತೆ ಕಾಳಾಯ್ತದೆ.
ಅರ್ಸತೆ ಕಾಳಾಯ್ತದೆ.
ಹ್ಮ್
ಅಕ್ಸತೆ ನೆಲ್ಲಾಕ್ತೀವಿ ನಾವು, ದೇವ್ರಿಗೆ ಪೂಜೆ ಮಾಡ್ತೀವಿ.
ದೇವ್ರಿಗೆ ಹಾಕ್ತೀವಿ.
ದೇವ್ರ ಪಾದದಾಗೂ ಬೀಳ್ತದೆ, ದೇವ್ರ ತಲೆ ಮೇಲಾಗೂ ಬೀಳ್ತದೆ.
ಹ್ಮ್ ತಲೆ ಮೇಲಿದ್ದಾಗೂ ಬೀಳ್ತದೆ.
ನೋಡು, ನಾವು ಯಾರ ಜೊತೆ ಸೇರ್ತೀವಿ ಅನ್ನೋದು ಭಾರಿ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಅದೇ ಅಕ್ಕಿ ಏನಾರೋ ಎಳ್ಳು ಜೊತೆ ಸೇರ್ಕೊಂಡ್ರೆ ಏನಾಯ್ತದೆ?
ಪಿಂಡ ಆಯ್ತದೆ.
ಪಿಂಡ ಅಂತಾರೆ. ಅದನ್ನು ತಗೊಂಡಾಗ ಎಲ್ಲಿ ಮಡಗ್ತಾರೆ?
ಹ್ಮ್
ಅದಕ್ಕೆ ಬೆಲೆ ಕೊಟ್ಟಾರಾ?
ಹ್ಮ್
ಇಲ್ಲ. ಅದಕ್ಕೆ ಆ ಪುಣ್ಯಾತ್ಮ ಏನು ಹೇಳೋನೆ ಮಾತಲ್ಲಿ ತುಂಬ ಚೆನ್ನಾಗಿ ಹೇಳೋನೆ, ಸವಾಸ ಭಾರಿ ಮುಖ್ಯ, ನಾವು ಯಾರ ಜೊತೆ ಸೇರ್ಕೋತೀವಿ, ಯಾರ ಜೊತೆ ಬದುಕ್ತೀವಿ ಅನ್ನೋದು ಮುಖ್ಯ ಅಂತ ಹೇಳ್ಕೊಟ್ಟವನೆ.
ಹ್ಮ್ ಹ್ಮ್ ಕೀಟ.
ಅದು ಭಾರಿ ವೈನಾಗಿತ್ತು ಬಿಡು.
ಹ್ಮ್
ಆಮೇಲೆ ಈ ಮೊನ್ನೆ ಯಾವುದೋ ಬತ್ತಲ್ಲ ಸಾಕಕ್ಕ, ಅದು ಯಾವುದಪ್ಪ ಅದು, ಏನಂತಾರೆ ಅದಕ್ಕೆ, ಈ ಈ ಏನೋ ಈಗ ಮೊಬೈಲು ಗಿಬೈಲಲ್ಲೆಲ್ಲ ಏನೋ ಪಿಕ್ಚರ್ ಗಿಚ್ಚರ್ ತೆಗಿತಾರಲ್ಲ, ಅದು ಬಂದ್ಬಿಡ್ತು.
ಹ್ಮ್ ಆ
ಏನು ಸಾಕಕ್ಕ ಅದರಲ್ಲಿ ಅಣ್ಣ ತಂಗಿನ ತಗೊಂಡೋಗಿ ಎಂತೆಂಥ ಅವರು ಏನೇನೋ ಫೋಟೋ ತೆಗೆದ್ಬಿಟ್ಟು ಅದಕ್ಕೆ ಏನೇನೋ ಅಂತ ಬರೆದ್ಬಿಟ್ಟು ಅವರಿಬ್ಬರು ಮಖ ನೋಡ್ದಂಗೆ ಆಗೋವಂಥ ಸ್ಥಿತಿ ತನ್ಕೊಬಿಟ್ರು.
ಅಯ್ಯೋ. ಹ್ಮ್
ಆಮೇಲೆ ಅದಕ್ಕೇನೋ ಪೊಲೀಸಪ್ಪ ಬಂದು ಅದನ್ನೇನೋ ಡಿಲೀಟ್ ಮಾಡಿಸ್ತು, ಅದು ಇದು ಅಂತ ಏನೋ ಮಾಡಿಸ್ತಾ ಅಂತ.
ಹ್ಮ್ ಅದಕ್ಕೆ ಅದೇನು ಅಂತಾರಂತೆ ತಡಿ, ಸೈಬರ್ ಕ್ರೈಮ್ ಅಂತೆ.
ಸೈಬರ್ ಕ್ರೈಮ್, ಓಹೋ, ಗೊತ್ತಿರಲಿಲ್ಲ ಸಾಕಕ್ಕ ಇದು.
ಹಾ. ಅಂದರೆ ಈ ಪಾರ್ಟಿ
ಹ್ಞೂ
ಫೋಟೋ ಪಟ ಎಲ್ಲ ತೆಕ್ಕೋತಾರಲ್ಲಪ್ಪ, ಅದನ್ನೆಲ್ಲ ತೆಕ್ಕೊಂಡು ಯಾರ್ಯಾರ ತಲೆಗೋ ಯಾರ್ಯಾರ ದೇಹನೋ ಸೇರಿಸ್ಬಿಟ್ಟು ಅವ್ರ ಹೆಸ್ರನ್ನೆಲ್ಲ ಹಾಳು ಮಾಡಿ ಯಾರು ಮುಂದುವರಿತಾರೋ ಅವ್ರ ಕಾಲು ಎಳೆಯೋ ಬುದ್ಧಿ ಇದು
ಹ್ಞೂ ಹ್ಞೂ ಇವೆಲ್ಲ ಮಾಡಬಾರ್ದು ಸಾಕಕ್ಕ ಅಲ್ವಾ?
ಅಲ್ವಾ?
ಮೊನ್ನೆ ನೋಡ್ತಾ ಇದ್ದೆ, ಆ ಕಸ ಎಲ್ಲ ತಗೊಂಡೋಗಿ ರೋಡ್ ಮೇಲೆ ಎಸ್ಬಿಡ್ತಾರೆ.
ಹಾಂ, ಆ ಪೌರ ಕಾರ್ಮಿಕರು ಬರ್ತಾರಲ್ಲಪ್ಪ ಬೀದಿ ಕಸ ಗುಡ್ಸೋಕ್ಕೆ, ಏಟ್ ಚೆನ್ನಾಗಿ ತೆಗ್ದವನೆ ಅಂತೀಯಾ?
ಹಾಂ ಹಾಂ ಅದನ್ನ ಎಂಥ ವೈನಾಗಿ ತೆಗ್ದವನೇ ಅಲ್ವಾ? ಒಟ್ನಾಗೆ ಭೂಮಿಗೆ ಭಗವಂತ, ಭೂಮಿಗೆ ಬಂದ ಭಗವಂತ ಧಾರಾವಾಹಿ ಇದೆಯಲ್ಲ, ಅದೇನು ಮಾಡೋದಪ್ಪ ಅಂದರೆ ಈ ಜಗತ್ತಿನಾಗೆ ಈಗ ಎಲ್ಲರ ಮನೇಲೂ ಅಪ್ಪ ಅಮ್ಮ ಮಕ್ಕಳು, ಅಪ್ಪ ಅಮ್ಮ ಮಕ್ಕಳು, ಬುದ್ಧಿ ಹೇಳೋಕ್ಕೆ ದೊಡ್ಡವ್ರು ಇಲ್ವೇ ಇಲ್ಲ.
ಹ್ಞೂ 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 ದಿಟ.
ಆ ದೊಡ್ಡವ್ರು ಇಲ್ಲದೇ ಇರೋ ಜಾಗನ ಆ ಸೀರಿಯಲ್ ತುಂಬ್ತದೆ.
ಹ್ಞೂ ಹ್ಞೂ ದಿಟ ಕಣ್ಣ.
ಏನು ಹೆಂಗಿರ್ಬೇಕು, ಹಾಂ, ತಾತ ಹೆಂಗಿರ್ಬೇಕು, ಅಪ್ಪ ಅಮ್ಮ ಹೆಂಗಿರ್ಬೇಕು, ನಾದ್ನೀರು ಹೆಂಗಿರಬೇಕು, ಮಕ್ಳು ಹೆಂಗಿರಬೇಕು, ಅಕ್ಕಪಕ್ಕದವ್ರು ಹೆಂಗಿರಬೇಕು, ವ್ಯಾಪಾರದಲ್ಲೂ ಹೆಂಗೆ ಮಾಡಬೇಕು, ಆ ಅಂಗಡಿಯವನರ್ತಲ್ಲ, ಅಂಗಡಿ ಸೀನ್ ಬರ್ತದಲ್ಲ, ಅವರು ಅಷ್ಟೇ ಎಂಥ ವ್ಯಾಪಾರ ಮಾಡಬೇಕು, ಏನು ಪದಾರ್ಥ ಕೊಡಬೇಕು ಜನಗಳಿಗೆ, ವೈನಾಗಿ ತೋರ್ಸವನೆ.
ಒಂದು ಮನೆ ಅಂದರೆ ಹೆಂಗಿರ್ಬೇಕು ಅಂತ ತೋರಿಸ್ತದೆ ಕಣ್ರಂಗಣ ಅದು. ಹಾಂ, ದಿಟ. ಹ್ಞೂ ಹ್ಞೂ ಹಾಂ, ದಿಟ ಕಣ್ರಿ.
ಒಟ್ಟಲ್ಲಿ ಏನೇ ಹೇಳೋ, ಇವತ್ತು ನಾವೇನು ಬರೀ ತಂದೆ ತಾಯಿಗಳು ಅಷ್ಟೇ, ಮಕ್ಕಳು ಅಷ್ಟೇ, ಅವರು ಕೆಲ್ಸಕ್ಕೆ ಹೋಗ್ತಾರೆ, ಇವರು ಕೆಲ್ಸಕ್ಕೆ ಹೋಗ್ತಾರೆ, ಮಕ್ಳಿಗೆ ಹೇಳೋರಿಲ್ಲ, ಬುದ್ಧಿವಾದ ಹೇಳೋರಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇಂಥ ಸೀರಿಯಲ್ಗಳು ಬಂದರೆ ಹೆಚ್ಚಾಗಿ ಮಕ್ಕಳು ಮರಿ ಎಲ್ಲ ಕೂತ್ಕೊಂಡು ನೋಡ್ಬಿಟ್ಟು ಅದರಲ್ಲೇನು ಪಾಠಗಳನ್ನ ನಾವು ಕಲ್ತ್ಕೋಬೋದು.
ಹ್ಞೂ ಹ್ಞೂ ದಿಟ ಕಣ್ರಿ.
ನಮ್ಮ ಅಜ್ಜಿ ನಮ್ಮ ತಾತ ನಮಗೆಲ್ಲ ಕತೆ ಹೇಳ್ಕೊಡ್ತಿದ್ರು ನೋಡು, ಆ ಕತೆಗಳನ್ನೆಲ್ಲ ಯಪ್ಪ ವೈನಾಗಿ ಹೇಳ್ತಾನೆ.
ಹ್ಞೂ
ಆ ಕನ್ನಡದ ಭಾಷೆ ಬಗ್ಗೆ ಎಷ್ಟು ಚೆನ್ನಾಗಿ ವೈನಾಗಿ ಹೇಳ್ದ, ಏನೇನೋ ಗೊತ್ತಿಲ್ಲದಿರೋ ವಿಚಾರ ಎಲ್ಲ ಆ ಕನ್ನಡದ ಭಾಷೆ ಬಗ್ಗೆ ಹೇಳ್ದ.
ಹ್ಞೂ ಅಯ್ಯೋ ಚೆನ್ನಾಗಿತ್ತು ಕಣಪ್ಪ ಇವತ್ತುವೇ.
ಮೊನ್ನೆ ಆ ವಿಜ್ಞಾನ ಹೆಚ್ಚೋ ಸಂಪ್ರದಾಯ ಹೆಚ್ಚು ಅಂತ, ನಮ್ಮವರು ಸಂಪ್ರದಾಯ ಅಂದರೆ ಗೊಡ್ಡು ಸಂಪ್ರದಾಯ ಅಂತಾರೆ.
ಹ್ಞೂ ಅಂತ. ಹ್ಞೂ ಹ್ಞೂ
ಆದರೆ ಅದ್ರಲ್ಲಿ ಎಂಥ ಅದ್ಭುತವಾದಂಥ ಜ್ಞಾನ ವಿಜ್ಞಾನ ಇದೆ ಅನ್ನೋದನ್ನು ಆ ಪುಣ್ಯಾತ್ಮ ಎಷ್ಟು ವರ್ಣನೆ ಮಾಡ್ದ ಅಂತೀಯ.
ಹ್ಞೂ ಅದಕ್ಕೆ ಅಲ್ವೇ ಆಯುರ್ವೇದ ಅನ್ನೋದು.
ಕರೆಂಟ್ ಕಂಡುಹಿಡ್ದವರು, ಆಯುರ್ವೇದ ಕಂಡುಹಿಡ್ದವರು, ಆಪ್ರೇಷನ್ ಮಾಡೋದು ಕಂಡುಹಿಡ್ದವರು, ಏನೇನೆಲ್ಲ ಕಂಡುಹಿಡ್ದವರು, ರಾಕೆಟ್ ಕಂಡುಹಿಡ್ದವರು, ಎಲ್ಲ ನಮ್ಮ ಋಷಿಗಳು.
ಹ್ಞೂ ಹ್ಞೂ ದಿಟ.
ನಮಗದು ಗೊತ್ತೇ ಇಲ್ಲ. ಅಯ್ಯೋ ಅದು ಏನು ಕಂಡುಹಿಡ್ದು ಎಲ್ಲ ಹೊರದೇಶದವ್ರು ಕಂಡುಹಿಡ್ದವ್ರೆ, ನಮ್ಮ ನೋಡಿಸೋರು ಏನೂ ಕಂಡುಹಿಡ್ದಿಲ್ಲ ಅಂತ ಅಂದ್ಕೊಂಡ್ರೆ, ಅವ್ರು ಕಂಡುಹಿಡಿಯೋದಕ್ಕೆ ಒಂದೊಂದು ಸಾವಿರ ವರ್ಷ ಹಿಂದೆ ನಮ್ಮ ಜನ ಕಂಡುಹಿಡಿದ್ಬಿಟ್ಟವ್ರೆ ಅಲ್ವಾ?
ಹ್ಞೂ ಹ್ಞೂ ದಿಟ. ಹ್ಞೂ ನಮಗೆ ಗೊತ್ತಿಲ್ಲ, ಅದಕ್ಕೆ ಏನೇನೋ ಮಾತಾಡ್ತೀವಿ ನಾವು.
ಅಂಥ ವಿಚಾರ ಎಲ್ಲ ನಮ್ಮ ಮಕ್ಕಳು ಗೊತ್ತಾಗುತ್ತೆ. ಗೊತ್ತಿಲ್ಲ ಅಲ್ಲ ಸಾಕಕ್ಕ, ಓದಿಲ್ಲ, ನಮಗದು ಬೇಕಾಗಿಲ್ಲ.
ಹ್ಞೂ
ನಮ್ಮಲ್ಲಿ ಒಂದು ಗಾದೆ ಮಾತಿಲ್ವಾ, ಹಿತ್ಲು ಮರ ಮದ್ದಲ್ಲ ಅಂತ, ಹಂಗಾಗ್ಬಿಟ್ಟದೆ.
ಮದ್ದಲ್ಲ ಅಂತ. ಹಾಂ.
ದಯವಿಟ್ಟು ನಿಜವಾಗ್ಲೂ ಆ ಪುಣ್ಯಾತ್ಮ ಯಾವೊಂದು ಸೀರಿಯಲ್ ತೆಗಿತಾವನಲ್ಲಪ್ಪ ಆ ಪುಣ್ಯಾತ್ಮ ಮತ್ತು ಆ ತಂಡ ಎಲ್ಲ ಇದಾರಲ್ಲ, ಅವ್ರಿಗೆ ನಾವು ತುಂಬ ಧನ್ಯವಾದಗಳು ಹೇಳಬೇಕು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಮನೆಗಳಿಗೂ ವಯಸ್ಸಾದವರು ಏನು ಬುದ್ಧಿವಾದ ಹೇಳ್ತಾಯಿದ್ರು ಆ ಕೆಲಸನ ಈಗ ಸೀರಿಯಲ್ ಮಾಡ್ತಾಯಿದೆ.
ಹ್ಞೂ
ಯಾಕೆಂದರೆ ನಮ್ಮ ಮನೆಯಲ್ಲಿ ಎಷ್ಟೋ ಮನೆಗಳಲ್ಲಿ ವಯಸ್ಸಾದವರೇ ಇಲ್ಲ, ಎಲ್ಲ ವೃದ್ಧಾಶ್ರಮಕ್ಕೆ ಸೇರಿಸ್ಬಿಟ್ಟವ್ರೆ, ಮಕ್ಕಳಿಲ್ಲ, ಮಕ್ಕಳುಗಳೆಲ್ಲ ಏನೇನೋ ಬಿತ್ಕೊಂಡು ಏನೇನೋ TV ನೋಡ್ಕೊಂಡು ಹಾಳಾಗ್ಬಿಡ್ತಾವ್ರೆ.
ಹ್ಞೂ ಹ್ಞೂ ಹ್ಞೂ
ಅಂಥ ಸಂದರ್ಭದಲ್ಲಿ ಒಂದು ರತ್ನ ಬಂದಂಗೆ ಬಂದದೆ ಈ ಸೀರಿಯಲ್.
ದಿಟ. ಹ್ಞೂ
ದಯವಿಟ್ಟು ಯಾವ್ಯಾವುದೋ ಸೀರಿಯಲ್ ನೋಡಿ ಹಾಳಾಗೋ ಬದಲು ಭೂಮಿಗೆ ಬಂದ ಭಗವಂತ ಸೀರಿಯಲ್ ನೋಡಬೇಕು.
ಹ್ಞೂ
ಸಾಕಕ್ಕ, ಆ ಇಡೀ ತಂಡಕ್ಕೆ ನಾವಿಬ್ಬರು ಸೇರ್ಕೊಂಡು ಒಂದು ವಂದನೆಗಳು ಹೇಳೋಣ.
ಹ್ಞೂ
ಒಳ್ಳೊಳ್ಳೆ ಕತೆ ತೆಗಿತಾ ಇದ್ದೀರಾ ನೀವು, ಇದನ್ನು ಹಿಂಗೆ ಮುಂದುವರಿಸಿ.
ಹ್ಞೂ
ಜನಕ್ಕೆ ಬೇಕಾಗಿರುವಂಥ ವಿಚಾರಗಳು, ಆಚಾರಗಳು, ಅಭಿಮಾನಗಳು, ದೇಶದ ಬಗ್ಗೆ ಅಭಿಮಾನ, ಭಾಷೆ ಬಗ್ಗೆ ಅಭಿಮಾನ, ನಾಡು ನುಡಿಗಳ ಬಗ್ಗೆ ಅಭಿಮಾನ, ನಮ್ಮ ಗುರು ಹಿರಿಯರ ಬಗ್ಗೆ ಅಭಿಮಾನ, ಇಂಥ ವಿಚಾರಗಳನ್ನು ಹೇಳ್ತಾ ಇದ್ದೀರಿ.
ಹ್ಞೂ
ನಮ್ಮ ಸನಾತನ ಮೌಲ್ಯಗಳನ್ನು ಕಟ್ಕೊಡೋವಂಥ ವಿಚಾರಗಳನ್ನು ನೀವು ಸೀರಿಯಲ್ ತರ್ತಾ ಇದ್ದೀರಿ. ಇದನ್ನು ಹಿಂಗೆ ಮುಂದುವರಿಸಿ, ನಮ್ಮ ಜನಕ್ಕೆ ತುಂಬ ಉಪಯೋಗ ಆಗುತ್ತೆ ಅನ್ನೋ ಮಾತು ಹೇಳ್ಬಿಟ್ಟು ಅವ್ರಿಗೆಲ್ರಿಗೂ ಕೋಟಿ ನಮಸ್ಕಾರ ನಮಸ್ಕಾರ ಹೇಳೋಣ.
ಹ್ಞೂ ಅವ್ರಿಗೆ ಕೋಟಿ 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 ನಮಸ್ಕಾರ ಕಣಪ್ಪ.
ಅವ್ರಿಗೆ ನಮಸ್ಕಾರ ಹೇಳಿದೆ, ನನಗೆಲ್ಲಿ ಕಾಪಿ?
ನೀ ಕಾಪಿದೇ ಒಂದು ಯೋಚನೆ ಕಂಡು ಹೇಳು.
ಹಾಂ, ಮತ್ತೆ ಕಾಪಿ ಹಾಂ, ಗಂಟ್ಲೆಲ್ಲ ಒಣಗೋಗೈತೆ ನನಗೆ.
ಹ್ಞೂ, ಕೊಡ್ತೇನೆ ಬಾರಪ್ಪ.
ತಾನೆಂದರೇನಂತ ತೋರಿಸೋಕೆ ಅಂತ ಭೂಮಿಗೆ ಬಂದ ಭಗವಂತ, ಭೂಮಿಗೆ ಬಂದ ಭಗವಂತ.